ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಡೇ ಇವತ್ತು. ಇವತ್ತು ನಾನು ನಂದು ಗಿಡ ಏನೇನಿದೆ ನೆಟ್ಟಿರೋದು ಕೊಟ್ಟೆಲಿ ಹಾಕಿ, ಗಿಡ ಎಲ್ಲ ಸಣ್ಣ ಸಣ್ಣ ನಾನು ಕೊಟ್ಟೆಲಿ ಹಾಕಿ ನೆಟ್ಟಿಟ್ಟಿದ್ದೆ. ಇನ್ನು ಪಾಟಿಗೆಲ್ಲ ಹಾಕಿಟ್ಟಿರಲಿಲ್ಲ ಫ್ರೆಂಡ್ಸ್. ಕೆಲವೊಂದು ಗಿಡ ತಂದಿದ್ದು ಎಲ್ಲದನ್ನು ಹಾಗಾಗಿ ನಾನು ಇಟ್ಟಿದ್ದೆ.
ನೀರು ತುಂಬ ಹೋಗಿದೆ ಇದ್ರೊಳಗೆಲ್ಲ.
ಬೇಸಿಗೆಗಾಲ ಆದರೆ ಏನೂ ತೊಂದರೆ ಇರಲ್ಲ ಫ್ರೆಂಡ್ಸ್. ಮಳೆಗಾಲದಲ್ಲಿ ತುಂಬಾ ಕಷ್ಟ ಗಿಡನ ಮೇಂಟೈನ್ ಮಾಡೋದು. ಯಾಕಂದರೆ ಒಂದು ಕಡೆ ಬಿಸಿಲು ಕರೆಕ್ಟಾಗಿ ಅವಕ್ಕೆ ಸಿಗಲ್ಲ, ಮತ್ತು ಮಳೆ ನೀರು ಜಾಸ್ತಿ ಆದರೆ ಕೊಳ್ತು ಹೋಗ್ಬಿಡ್ತವೆ ಗಿಡ ಎಲ್ಲ. ಈ ಸುತ್ತು ನಂದು ಗಿಡ ಹಾಗೆ ಆಗಿದೆ. ಯಾಕಂದರೆ ಈ ಸುತ್ತು ತುಂಬಾ ಮಳೆ ಜಾಸ್ತಿ ಇದೆಯಲ್ವ, ನಾನು ಆ ಹಿಂದ್ಗಡೆ ಸೈಡು ಎಲ್ಲದನ್ನು ಸಣ್ಣ ಸಣ್ಣ ಗಿಡನ ಮತ್ತು ಕೊಟ್ಟೆ ಒಳಗೆ ಹಾಕಿ ಹಾಗಾಗಿ ಅಲ್ಲೇ ಇಟ್ಟಿದ್ದೆ. ಟೈಮ್ ಸಿಕ್ಕಾಗ ಅದನ್ನು ಪಾಟಿಗೆ ಹಾಕೋಣ ಅಂತ.
ಕವರ್ ಬೇಕು, ಅದಕ್ಕೆ ಕವರ್ ಕೂಡ ತೆಗಿಯಕ್ಕಾಗಲ್ಲ.
ಮತ್ತು ಪಾಟಲ್ಲಿರೋದು ತುಂಬ ಗಿಡನೂ ನಾನು ರೀಪಾಟ್ ಮಾಡಬೇಕಾಗಿತ್ತು, ಮಾಡೋಕ್ಕೆ ಆಗ್ತಾನೇ ಇರಲಿಲ್ಲಾಗಿತ್ತು. ಇಲ್ಲಿ ಒಳಗಡೆ ಕೆಲಸ ಮಾಡಿ ಅಲ್ಲಿ ಪಾಟ್ ರಿಪಾಟ್ ಮಾಡೋದು ಮತ್ತು ಅಲ್ಲಿ ಹೋಗಿ ತುಂಬಾ ಕೆಲಸ ಆಗುತ್ತೆ ಫ್ರೆಂಡ್ಸ್.
ಗೊಬ್ಬರ ಈಗ ಹಾಕೋದ್ ಬೇಡ, ಕೊಳ್ತೋಗ್ತಾವ ಗಿಡ.
ಅದಕ್ಕೋಸ್ಕರ ಟೈಮೇ ಸಿಗ್ತಾ ಇರಲಿಲ್ಲ. ಬಟ್ ಏನು ಮಾಡೋಕ್ಕೂ ಆಗ್ತಾನೇ ಇರಲಿಲ್ಲ. ಯಾಕಂದರೆ ಈ ಸುತ್ತ ಅಷ್ಟೊಂದು ಮಳೆಯಿಂದ ನನ್ನ ಗಿಡ ಎಲ್ಲ ಕೊಳೆತು ಹೋಗಿ ಹಾಳಾಗ್ಬಿಟ್ಟಿದ್ವು. ಏನು ಮಾಡಬೇಕಂತಲೇ ತಿಳಿತಾ ಇರಲಿಲ್ಲ. ಆದ್ರೂ ಈ ಸುತ್ತ ಹೇಗಾದರೂ ಮಾಡಿ ಅದನ್ನು ಕೊಟ್ಟೆಯಿಂದ ತೆಗೆದು ಪಾಟಿಗೆ ಹಾಕಬೇಕು ಅಂತ
ಎಲ್ಲ ಕಿತ್ತೋಗೈತೆ,
ಹ್ಮ್ ಮಣ್ಣು ಕಿತ್ತೋಗೈತೆ,
ಹೇಳಿ ಡಿಸೈಡ್ ಮಾಡಿಕೊಂಡಿದ್ದೆ. ಅದು ಸಂಡೇ
ಹಸಿ ಇದೆ.
ಹಸಿ
ಆಗಿತ್ತು ಅಲ್ವಾ, ಮನೆಯವರಿಗೂ ಒಂದು ಸ್ವಲ್ಪ ಸ ಹಾಲಿಡೇ ಇರುತ್ತೆ, ಫ್ರೀ ಆಗಿದ್ದರು ಅವರು, ಮಕ್ಕಳು ಎಲ್ಲರೂ ಸೇರಿ ಹೆಲ್ಪ್ ಮಾಡಿದರು. ಅದಕ್ಕೆ ಇದನ್ನು ಹೇಗಾದರೂ ಮಾಡಿ ತೆಗ್ದು ಪಾಟಿಗೆ ಹಾಕಲೇಬೇಕಾಗಿತ್ತು.
ಕೊಳತು ಹೋಗತ್ತ ಅಷ್ಟೊತ್ತಿಗೆ ಹಂಗೆ ಬಿಟ್ಟಿದ್ರೆ.
ಯಾಕಂದರೆ ಹಾಕಿರಲಿಲ್ಲ ಅಂದಿದ್ರೆ ಫ್ರೆಂಡ್ಸ್ ಗಿಡನೇ ನನ್ನ ಗಿಡ ಉಳಿತಾನೆ ಇರಲಿಲ್ಲಾಗಿತ್ತು. ಕೊಳತು ಹೋಗೋಕ್ಕೆ ಸ್ಟಾರ್ಟ್ ಆಗಿದ್ವು. ನೀವು ನೋಡ್ಬೋದು ಮಣ್ಣು ಹೇಗೆ ನೀರು ತುಂಬಿ ಪಾಟ್ ಹಾಗೆ ಕೊಟ್ಟೆ ಒಳಗಿಟ್ಟಿದ್ದು ಪಾಟ್ ಒಳಗಿಟ್ಟಿದ್ದೆಲ್ಲ ನೀರು ತುಂಬಿ ಫುಲ್ ನೀರು ತುಂಬಿ ಹೋಗಿದ್ವು ಅದರೊಳಗೆ. ಅದಕ್ಕೆ ರೀಪಾಟ್ ಮಾಡಬೇಕಾಯ್ತು. ಎಷ್ಟು ಗಿಡಕ್ಕೆ ಎಷ್ಟು ಆಗ್ತಾಯಿತ್ತೋ ಅಷ್ಟನ್ನು ರಿಪಾಟ್ ಮಾಡಿ ಇಡ್ತಾಯಿದ್ದೀನಿ.
ಹಂಗೆ ಇದೆ.
ಹಂಗೆ ಇಟ್ರೆ ಮಣ್ಣು ಮೆತ್ತಗಾಗಿದೆಯಾ?
ಅದನ್ನ ಹಾಕ್ಬಿಡು.
ಹ್ಮ್. ಏನಿಲ್ಲ.
ಅಯ್ಯ.
ಮಣ್ಣು ಮೆತ್ತಗಾಗಿದಾವೆ. ಒರೆಸಿ ಇಡ್ಬೇಕು ಆಮೇಲೆ ಪಾಟೆಲ್ಲ. ಆಗಿರೋದನ್ನ ಸೈಡಿಗೆ ಇಡೋಣ.
ತಗೊಂಡೋಗಿ ಇಟ್ಬಿಡೋಣ ಅಲ್ಲೇ ಮುಂದೆ.
ಬೇಡ, ಅಲ್ಲಿ ಜೋಡಿಸಿಡ್ಬೇಕು ಅದಕ್ಕೆ.
ಅದೇ ಅಲ್ಲಿ ಆಮೇಲೆ ಜೋಡ್ಸಕ್ಕೆ ಬರುತ್ತೆ. ಇಲ್ಲಿ ಜಾಗ ಬೇಕಲ್ಲ ಮತ್ತೆ, ಎಲ್ಲ ಇಲ್ಲೇ ಇಟ್ಕೊಂಡು.
ಹಾ.
ಹಾಂ, ನಂದು ಕವರ್.
ಕೊಡ್ರ. ಹಾಂ. ಅದ್ರ ಕಿತ್ತೋಗಿದೆ, ಸತ್ತೋಯ್ತದು.
ಇದ್ರ ಹೊರಗಡೆ ಬಂದಿದೆ ನೋಡ ಕವರಿಂದ.
ಹ್ಮ್.
ಇಲ್ಲಿ ನೋಡಿ ಹೆಂಗಿದೆ, ಹೆಂಗೆ ಮಾಡೋದು ಇದನ್ನ?
ಆ ಕವರ್ ಹರಿ, ಕವರ್ ಕವರ್ ಹರಿ.
ಎರಡು ಮಾಡೋಣ. ಗೆಡ್ಡೆ ಅಲ್ಲ ಅದು. ಉಫ್. ಇಲ್ಲಿ ನೋಡು.
ತುಂಬಾ ಸ್ಟ್ರಾಂಗ್ ರೂಟ್ಸ್ ಇದೆ ಅದು.
ಇದು.
ಹಾ.
ಮನೆ ಒಳಗೆ ಇಡಕ್ಕೆ.
ಹ್ಮ್ ತುಂಬಾ ಒಳ್ಳೆ ಏರ್ ಪ್ಯೂರಿಫೈಯರ್ ಸ್ನೇಕ್ ಪ್ಲಾಂಟ್.
ಇವತ್ತಿನ ಒಂದು ಸ್ಮಾಲ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡೀನಿ ಫ್ರೆಂಡ್ಸ್. ಯಾಕಂದರೆ ತುಂಬ ಲೆಂತಿ ಆಗಿಬಿಟ್ರೆ ನಿಮಗೂ ಬೋರ್ ಅನಿಸುತ್ತೆ ವೀಡಿಯೋ ನೋಡೋಕ್ಕೆ. ಫ್ರೆಂಡ್ಸ್, ಸೆವೆಂಟಿ ಪರ್ಸೆಂಟ್ ಜನ ನನ್ನ ವೀಡಿಯೋ ನೋಡ್ತಾರೆ, ಬಟ್ ಸಬ್ಸ್ಕ್ರೈಬೇ ಮಾಡಲ್ಲ. ಒಂದು ಸುತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್, ಸಪೋರ್ಟ್ ಸಪೋರ್ಟ್ ಅನಿಸುತ್ತೆ ನನಗೆ.
ಅದು.
ಫ್ರೆಂಡ್ಸ್, ಯಾರು ಹೊಸದಾಗಿಂದ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು ನೋಡಿ.